ಸೊ ಹಾಯ್ ಎಲ್ಲೋ ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಂಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ.
ಸೊ ಬರ್ರಿ, ಇವತ್ತಿನ ವ್ಲಾಗ್ನ ನಮ್ಮ ಬೈಕ್ಗಳಿಂದ ಸ್ಟಾರ್ಟ್ ಮಾಡೋಣ ಅಂತ. ಸೊ ಇದು ಫೈನಲಿ ನಮ್ಮ ಮೆ ಹೊಸ ಮೆಂಬರ್ ಅಂತ ಮೊನ್ನೆ ವ್ಲಾಗ್ದಾಗ ಏನು ಹೇಳಿಲ್ಲ, ಅದ ಜಿಗದಾಡ್ಲತ್ತೈತಿ, ಸುಮ್ಮನೆ ಹರವತ್ತಿರುತ್ತೆ. ಸೊ ಫ್ರೆಶ್ ಅಪ್ ಆಗಿ ಇದೆಲ್ಲ ಕೆಲಸ ಮುಗಿಸ್ಕೊಂಡಿವು. ಇದು ಮುಗಿಸ್ಕೊಂಡು ಆ ಕಡೆ ಮೇವು ಮುಗಿದೆವು. ಇದು ಒಂಚೂರು ಆಡುಗಳಿಗೆಲ್ಲ, ಸೊ ಆಡುಗಳಿಗೆ ಏನೈತಿ ಎಲ್ಲಕ್ಕೂ ಜರ ಜರ ಕಾಳು ಇಟ್ಟು, ಕಾಳು ಇಟ್ಟು ಕಿಸಿಂದ ಅದು ತಿನ್ನಲಿ ಅಂತೇಳಿ ಬಿಟ್ಟು ಕಿಸಿಂದ ನಾವು ಹೊರಗಡೆ ಮನ್ಯಾಗ ಒಳಗೆ ಬಂದೆವು. ಸೊ ಇದು ಇನ್ನೊಂದು ಹೇಳ್ಬೇಕು ನಿಮಗೆ, ಇದು ನಿನ್ನೆ ನಮ್ಮಲ್ಲಿ ಮತ್ತೊಂದು ಹೊಸ ಫ್ಯಾಮಿಲಿ ಮೆಂಬರ್ ಬಂದೈತಿ. ಸೊ ಇದು ನಿನ್ನೆ ಎದೈತ್ರಿ ನಮ್ದು ಆಡೊಂದು ಚಂದ ಐತಿ, ಯಾಕಂದ್ರೆ ಇನ್ನೂ ಸಣ್ಣ ಐತಿ, ಬಿಸಿಲಿಗೆ ಈಗ ಎದ್ದ ಹೊರಗೆ ಬಂದು ಕೂತೈತೆ ಅದ. ಸೊ ಈಗೆಲ್ಲ ಕಾಳು ಇಟ್ಟು ಕಿಸಿಂದ ನಾವೀಗ ಮನೆಯೊಳಗೆ ಹೋಗಿ ಈಗ ಜಸ್ಟ್ ವಾಪಸ್ ಬಂದೀನಿ. ಸೊ ಇದು ನೀವು ನೋಡ್ತಿರ್ಬೋದು, ನಮ್ಮ ಗುಂಡ ಇವ ನಿದ್ದೆ ಮಾಡತ್ತಾನ ಮುಂಜಾನೆ ಮುಂಜಾನೆ ಎದ್ದು ಕಿಸಿಂದ. ಸೊ ಈಗ ನಾವು ಮೇವು ತರಕ ದಂಡಿಗೆ ಹೊಂಟಿದೆವು. ಸೊ ಇಲ್ಲಿ ಆ ತನಕ ಎಲ್ಲ ಆಗಿತ್ತು. ಸೊ ಆ ಕಡೆ ಈ ಕಡೆ ಹಂಗ ಹಂಗ ಬಂದೆವು. ಸೊ ಇನ್ನೂ ಮುಂದೆ ಹಾದಿಲ್ಲ. ಸೊ ನೋಡ್ತಿರ್ಬೋದು ನೀವು, ನನಗನಕ ತಿಳಿವತ್ತು ಏನು ಮಾಡ್ಬೇಕಂತೇಳಿ. ಸೊ ಈಗ ಫೈನಲಿ ಇಲ್ಲಿ ಬಂದು ಮುಟ್ಟಿದೆವು. ಸೊ ಒಂದೇನು ನಾವು ಯೂಟ್ಯೂಬರ್ಗಳು ತಿಳ್ಕೊಬೇಕಂತಂದ್ರೆ, ನನಗಾಗಿದ್ದ ಅನುಭವ ಪ್ರಕಾರ ಆಲ್ಮೋಸ್ಟ್ ಎಲ್ಲ ನಾವು ಈ ವಿಡಿಯೋ ನಮ್ಮ ವಿಡಿಯೋ ಹೆಂಗಿರ್ತೈತಿ ಕ್ರಿಯೇಟ್ ಮಾಡಿ ಈಗ ಕೆಲವ್ರು ನೋಡಲಿ, ನಮ್ದು ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗಲಿ ಅಂತೇಳಿ ಈಗ ವಾಟ್ಸಪ್ಪ ಮತ್ತು ಅದಿದ್ರಾಗ ಶೇರ್ ಮಾಡ್ತೀವಿ. ಕೆಲವೊಬ್ಬರಿಗೆ ಶೇರ್ ಮಾಡಿದಕ್ಕೆ ನಮ್ಮದು ಏನಾಗ್ತೈತಿ, ಶೇರ್ ನೋಡ್ತಾರೋ, ವಿಡಿಯೋಸ್ ಜಾಸ್ತಿ ಆಗ್ತಾವು ಅಂತಂದು ಭ್ರಮೆಯಲ್ಲಿ ಇರ್ತೀವಿ. ಭ್ರಮೆ ಅನ್ನೋದಕ್ಕಿಂತ ಏನೋ ಅನ್ನೋದು. ಸೊ ಹೆಂಗೆ ಅನಿಸ್ತೈತಿ, ಈಗ ಆಟೋಮೆಟಿಕ್ಲಿ ನಾವು ಅವ್ರ ಮುಂದೆ ಹೋಗಿ ಅಚಾನಕ ಹೋಗಿ ನಿಂತು ಅಂದ್ರೆ ಅವ್ರು ಏನು ಮಾಡ್ತಾರೆ, ವಿಡಿಯೋ ಪಟ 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 ಸ್ಕಿಪ್ ಮಾಡಿ ಲೈಕ್ ಹೊಡೆದ ಡೈರೆಕ್ಟಾಗಿ ಬ್ಯಾಕ್ ಬಂದು ಮಾಡ್ತಾರೆ. ಅವಾಗ ನಮ್ಮ ಮನ್ಸಿಗೆ ಏನು ಅನಿಸ್ತೈತಿ, ವಿಡಿಯೋ ಯಾರು ನೋಡೋದಿಲ್ಲ. ಸೊ ಒಂದು ಮಾತು ನಾ ಏನು ಹೇಳೋದು ಹೇಳೋದಂದ್ರೆ, ನಮ್ಮ ಯೂಟ್ಯೂಬರ್ಗಳಿಗೆ ಸೊ ದಯವಿಟ್ಟು ದಯವಿಟ್ಟು ಯಾರಿಗೂ ಕೂಡ ನಿಮ್ಮ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಮತ್ತು ಚಾನಲ್ನ ಗ್ರೋ ಮಾಡಿಕೊಡತ್ತೇಳಿ ಯಾರ ಕಡೆನೂ ಕೇಳಕ್ಕೆ ಹೋಗ್ಬೇಡ್ರಿ. ಎಷ್ಟು ಆಗ್ತೈತಿಲ್ಲ ಅಷ್ಟು ನಿಮ್ಮಿಂದನೇ ಶ್ರಮ ಪಡ್ರಿ. ನನಗನ್ಸಿದ ಪ್ರಕಾರ ಇಂದಿಗಿಂದು ಇವತ್ತು ನಾಳೆ ಗ್ರೋ ಅಪ್ ಆಗೋಕ್ಕಿಂತ ಏನೋ ಒಂದು ವರ್ಷ ಬಿಟ್ಟಾಗಲಿ. ಸೊ ಅದರಿಂದ ಯಾರಿಗೂ ಕೂಡ ಚಾನಲ್ನ ಗ್ರೋಪ್ ಮಾಡಿಕೊಡ್ರಿ. ಮತ್ತು ವ್ಯೂಸ್ ವಿಡಿಯೋದು ಯಾರಿಗೆ ಶೇರ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಆಟೋಮೆಟಿಕ್ಲಿ ಅವ್ರಿಗೆ ಚಲೋ ಅನಿಸ್ತಂದ್ರೆ ತಾನು ಆಟೋಮೆಟಿಕ್ ಶೇರ್ ಮಾಡ್ತಾರೆ. ಒಂದು ವೇಳೆ ನಮಗೆ ಹಿಂದಿನ ನಾಳೆ ಜಾಸ್ತಿ ವ್ಯೂಸ್ ಬರೋಣಾರೇ ವಿಡಿಯೋ ಶೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಿಲ್ಲ ರೀ, ಅವಾಗ ಲೈಕ್ ಮಾಡ್ತಾರಿಲ್ಲ. ಸೊ ಟೆನ್ಷನ್ ಬೇಡ, ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದು? ಎಷ್ಟು ಬರ್ತಾವೆ? ಐವತ್ತು ಬರ್ತಾವೆ ವ್ಯೂಸ, ಹತ್ತು ಬರ್ತಾವೆ, ಹತ್ತು ಮಂದಿ ನೋಡ್ತಾರೆ ಅಂತೇಳಿ ಖುಷಿ ಪಡೋಣ ನಾವು. ಈಗ ನಾವು ಒಂದು ವಿಡಿಯೋ ಮಾಡ್ತಿದ್ದೀವಿ ತಿಳ್ಕೊ, ಹತ್ತು ಮಂದಿ ನೋಡ್ಲಿ, ಹತ್ತು ಮಂದಿ ಸಂಬಂಧ ಯಾಕೆ ನಾವು ಕಂಟೆಂಟ್ ಹುಡುಕಿಸಿದ ವಿಡಿಯೋ ಕ್ರಿಯೇಟ್ ಮಾಡೋಣ? ಹತ್ತು ಮಂದಿ ಸಪೋರ್ಟರ್ ನಮಗೆ ಐತಿ ತಿಳ್ಕೊಂಡೆ ನಾವು ವಿಡಿಯೋ ಹಂಗೆ ಕಂಟಿನ್ಯೂ ಆಗಿ ಸ್ಟಾರ್ಟ್ ಮಾಡೋಣಂತ. ಈಗ ಒಂದೇ ಉದಾಹರಣೆ ಹೇಳ್ಬೇಕಂದ್ರೆ ನನ್ನ ಚಾನಲ್ ಭಾಳ ಮಂದಿಗೆ ಶೇರ್ ಮಾಡಿ, ಎಲ್ಲ ಮಾಡಿ, ಎಲ್ಲನೂ ನೋಡಿನೆ. ಸೊ ಯಾರು ಕೂಡ ನಿಮ್ಮ ಬೆಂಬಲಿಗೆ ನಿಂದಿರೋದಿಲ್ಲ. ಇದನ್ನು ಮಾತ್ರ ನೀವು ಬರೆದಿಟ್ಕೋರಿ. ನಿಮಗೆ ಬೇಕಾದವ್ರು ಒಂದು ನಾಲ್ಕು ಮಂದಿ ನಿಮಗೆ ಸಪೋರ್ಟ್ ಮಾಡ್ಬೋದು. ನಾಲ್ಕು ಮಂದಿ ಸಪೋರ್ಟ್ದಿಂದ ಯೂಟ್ಯೂಬ್ ಸಪೋರ್ಟ್ ಸಂಬಂಧ ಯೂಟ್ಯೂಬ್ ಚಾನಲ್ ಗ್ರೋಪ್ ಆಗೋದಿಲ್ಲ. ಸೊ ಬಿಡ್ರಿ, ಭಾಳ ಮಾತಾಡ್ಕೊತ ಕೂತ್ರೆ ವಿಡಿಯೋ ಹಂಗೆ ಲಾಂಗ್ ಹಾಕೋತ ಹೋಗ್ತೈತಿ. ಇರಲಿ, ಸೊ ಇರಲಿ, ಎಲ್ಲ ಕನ್ನಡ ಜನರನ್ನ ಬೆಳೆಸೋಣಂತ, ನಮ್ಮ ಕನ್ನಡಿಗರನ್ನ ಬೆಳೆಸೋಣಂತ. ಸೊ ಹಿಂಗೆ ಎಲ್ಲರಿಗೆ ಸಪೋರ್ಟ್ ಮಾಡ್ಕೊತೀರಿ. ಎಲ್ಲರ ಚಾನಲ್ ವೀಡಿಯೋನ ಜಾಸ್ತಿ ನೋಡಿರಿ, ಎಲ್ಲರದು ಸಪೋರ್ಟ್ ನಿಮಗಿರಲಿ. ಸಬ್ಸ್ಕ್ರೈಬ್ ಮಾಡಿರಿ, ಇಷ್ಟ ಆದ್ರೆ ಒಂದು ನಾಲ್ಕು ಮಂದಿಗೆ ಶೇರ್ ಮಾಡಿರಿ. ಅದರಿಂದ ನಿಮ್ಮಿಂದ ನಮಗದ ಒಂದು ಎಕ್ಸೆಪ್ಟ್ ಮಾಡೋದು ನಾವು. ಸೊ ಬರ್ರಿ, ಈಗ ನಮ್ಮ ಕೆಲಸ ನಾವು ಸ್ಟಾರ್ಟ್ ಮಾಡೋಣ. ಹಂಗೆ ಮಾತಾಡ್ಕೊತ ಕೂತ್ರೆ ಹಂಗೆ ಭಾಳ ದೊಡ್ಡದು ಮಾತಾಡ್ಕೊತ ಕುಂಡ್ರದಾಗ್ತಿ, ಊರು ಹರಿಕತೆಯಲ್ಲಿ ನಾವು ಮಾತಾಡೋದಾಗ್ತೈತಿ. ಸೊ ಇಲ್ಲಿ ಹಿಂದೆ ಏನು ಕಾಣಿಸಲ್ಲದತ್ಲೆ, ಈಗ ಮೊನ್ನೆ ವಿಡಿಯೋದಾಗ ನಿಮ್ಗೆ ತೋರ್ಸಿನ ಇದನ್ನು. ಸೊ ಇದನ್ನು ಈಗ ನಾವು ಕಟ್ ಮಾಡಕ್ಕೆ ಬಂದಿದ್ದೀವಿ. ಆಡುಗಳದ್ದು ಭಾಳ ಒದರತ್ತಾವು. ಸೊ ಅದ್ರ ಸಂಬಂಧ ಲೇಟ್ ಮಾಡೋದು ಬೇಡ, ಮೇವು ಹೋಗೋದು ತೊಗೊಂಡು ಹೋಗುನು. ಮನೆಯೊಳಗೆ ಚಹಾ ಮಾಡಾರಂತ ಚಹಾ ಕುಡ್ದು ಕಿಶಿಂದ ಮತ್ತು ನಮ್ಮದೇನ ಫ್ರೆಶ್ ಅಪ್ ಆಗಿ ನಾಷ್ಟ ಗಿಷ್ಟ ದಿನ ಮಾಡೋದೈತಿ. ಮಮ್ಮಿದು ಎಲ್ಲ ಅಡುಗೆ ಮಾಡತ್ತಾರು. ಸೊ ಅದನ್ನಟ್ಟು ಮುಗಿಸ್ಕೊಂಡೆ ಇಲ್ಲಿ ದೂರ ಕಾಣಿಸತ್ತಲ್ಲ, ಅಲ್ಲಿ ತನಕ ನಾವೇನೋ ವಾಪಸ್ಸ ಮೇವು ತೊಗೊಂಡೆ ಹೋಗಬೇಕು. ಸೊ ಲೇಟ್ ಮಾಡೋದು ಬೇಡ, ಬರ್ರಿ. ಸೊ ಫೈನಲಿ ಈಗ ಏನೈತಿ, ಜಸ್ಟ್ ಎಲ್ಲ ದಂಡಿ ಕುಡಿ ಹೋಗಿ ಮೇವುದೆಲ್ಲ ತೊಗೊಂಡು ಬಂದೆವು. ಇದು ನಮ್ಮ ಸಣ್ಣ ಹೊಸ ಮೆಂಬರ್ ಏನೈತಲ್ಲ, ಸೊ ಇದು ಮೇವು ತಿನ್ನಕ್ಕೆ ಟ್ರೈ ಮಾಡತ್ತಿ, ತಿನ್ನಕ್ಕೆ ಬರೋದಿಲ್ಲ, ಬಾಯಾಗ ಹಲ್ಲು ಇರೋದಿಲ್ಲ, ಸ್ವಲ್ಪ ನ್ಯಾಲ್ಗಿನೂ ಇದನ್ನ ಇರ್ತದಲ್ಲ ಏನ, ಅದ್ರ ಸಂಬಂಧ ತಿನ್ನಕ್ಕೆ ಬರೋದಿಲ್ಲ. ಸೊ ಆದ್ರೂ ತಿನ್ನಕ್ಕೆ ಟ್ರೈ ಮಾಡತ್ತೈತಿ. ಇಲ್ಲಿ ನಮ್ಮ ಕರ ಅದ್ರ ಜೋಡಿ ಆಡುಗಳಿಗೆ ಹೋಗೋದಿತ್ತು, ಮೇವು ಕರ ತಿನ್ನತ್ತಿ. ಸೊ ಮೇವು ತರಕ್ಕೆ ನಾವು ಹೋಗಿದ್ದಕ್ಕೆ ಲೇಟ್ ಮಾಡೀನಿ, ಅದ್ರ ಸಂಬಂಧ ಮಮ್ಮಿ ಈಗ ಆಕಳ ಹಿಂಡತ್ತಾರು. ಸೊ ದಿನ ನಾ ಹಿಂಡ್ತಿದ್ನಿ, ಇವತ್ತು ಮಮ್ಮಿದ ನಂಬರ್ ಬಂದೈತಿ, ಅದ್ರ ಸಂಬಂಧ ಮಮ್ಮಿ ಆಕಳ ಹಿಂಡತ್ತಾರು. ಸೊ ಇಲ್ಲಿ ಮೇವು ಎಲ್ಲ ಒಗದೆವು. ಆಲ್ಮೋಸ್ಟ್ ಆಲ್ ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ಕೆಲಸ ಮುಗ್ದಂಗೆ ಅದು ನಮ್ಮ. ಇನ್ನು ಏನು ಮಾಡೋದಪ್ಪ ಕೆಲಸ ಅಂತೇಳಿ ಹುಡ್ಕಾಡ್ಕೋತ ಹೊರಗೆ ಬರತ್ತೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಮನೆ ಮುಂದೆ ಈ ನಮ್ಮ ಮನೆ ಗಿಡ ಹೂವು ಅಲ್ಲತ್ತ ಸಣ್ಣ ಸಣ್ಣ, ಈಗ ಅದು ಪಪ್ಪ ಎಲ್ಲ ಕಿತ್ತಿದಾರಲ್ಲ ಮೊನ್ನೆ ಸರ್ತೆ, ಅದನ್ನೆಲ್ಲ ನಾನು ನೋಡಿನಿ. ಸೊ ಈಗ ಸಣ್ಣಾಗಿ ಈಗ ಒಂದು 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 ಗಿಡಕ್ಕೆ ಹೂವು ಆಗ್ಲತ್ತವು, ಚಂದ ಅನಿಸ್ತೈತಿ ಮನೆ ಮುಂದೆ ಈ ಟೈಪ್ ಅದು ಎಲ್ಲ ಹೂವು ಅದು ಗಿಡಗಳಿದ್ದು ಅಂದ್ರೆ. ಸೊ ನೀವು ಎಲ್ಲರ ಮನೆ ಮುಂದೆ ಗಿಡಗಳು ಹೂವು ಹಚ್ಚಿರಿ, ಚಂದ ಕಾಣಿಸ್ತೈತಿ ಒಂಥರ, ಏನೋ ಒಂಥರ ಕ್ಯೂರಿಯಾಸಿಟಿಲಿ. ಇದು ನೀವು ಹೂವು ಅದು ನೋಡ್ತಿರ್ಬೋದು, ಇದು ನಂದು ಮೊಬೈಲ್ ಹೊಡೆದಿದ್ದೆ, ಏನು ಕ್ಯಾಮ್ರಲ್ಲಿ ಅದನ್ನು ಹೊಡೆದಿಲ್ಲ. ಸೊ ಈಗ ಫೈನಲಿ ಜಸ್ಟ್ ನಮ್ಮ ಕ ನಮ್ಮ ಕರಮಿ ಮಲ್ಕೊಂಡೈತಿ, ಅಂದ್ರೆ ನಮ್ಮ ನಾಯಿ ಮಲ್ಕೊಂಡೈತಿ. ಸೊ ಆಡುಗಳದೆಲ್ಲ ಜಸ್ಟ್ ಮೇವು ತಂದು ಹೋಗೋದಿಲ್ಲ, ಹಬ್ಬ ತಿನ್ನತ್ತವನ.
ಸೊ ಇರಲಿ, ಇದಕ್ಕೆ ಕನಕ ನಿದ್ದೆ ಜೋರೈತಿ. ಇಲ್ಲಿ ನೋಡ್ರಿ, ಇವಂಗೆ ಒಟ್ಟು ನಿದ್ದೆ ಅಂದ್ರೆ ನಿದ್ದೆ ಹೋಗಾರ ನಿದ್ದೆ ಆಗೈತಿ ಒಂದು. ಸೊ ಇವ ಏನು ಮಾಡ್ಯಾನು, ಮುಂಜಾನೆ ಮುಂಜಾನೆ ಒಳಗೆ ಮನ್ಯಾಗ ಬಂದು ಮಲ್ಕೊಂಬಿಟ್ಟಾನ. ಅಂದ್ರೆ ನಾವು ಹಾದಾಡ್ಬೇಕು ಬ್ಯಾಡ. ಸೊ ಫೈನಲಿ ಈಗ ಜಸ್ಟ್ ಟೈಮ್ ಬಂದು ಏಳುವರೆ ಆಗೈತಿ. ನಮ್ಮ ಡ್ಯೂಟಿಗೆ ಲೇಟ್ ಆಗ್ಲತ್ತೈತಿ. ಸೊ ಫ್ರೆಶ್ ಅಪ್ ಆಗಿ ಎಲ್ಲ ಮಾಡಿ ಕೆಲಸ ಮುಗಿಸ್ಕೊಂಡು ಹೋಗೋಣಂತ ಬರ್ರಿ. ಸೊ ಫೈನಲಿ ಈಗ ಜಸ್ಟ್ ಎಲ್ಲ ಮನೆಯೊಳಗೆ ಚಪಾತಿದೆಲ್ಲ ಮಾಡತ್ತಾರು. ನಾಷ್ಟ ಮಾಡೋದಕ್ಕಿಂತ ಊಟ ಮಾಡೋದು ಬೆಸ್ಟ್ ಇವತ್ತು. ಸೊ ಊಟ ಗೀಟ ಮಾಡ್ಕೊಂಡು ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಂಗೆ ರೆಡಿಯಾಗಿ ಡ್ಯೂಟಿಗೆ ಹೋಗೋಣಂತ. ಸೊ ಹಾಲು ಎಲ್ಲ ರೆಡಿ ಅದಾವು, ಚಪಾತಿನೂ ಎಲ್ಲ ರೆಡಿ ಆಗ್ಲತ್ತೈತಿ. ಸೊ ಊಟ ಮಾಡೋಣಂತ ಬರ್ರಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಪೂಜಾನ್ಕು ಎಲ್ಲ ಜಬರ್ದಸ್ತ್ ಹಂಗೆ ಮಾಡ್ಯಾರು. ಇದಕ್ಕೆ ಹೂ ಏನ ಸಣ್ಣ ಸಣ್ಣದ ತಿಳ್ಕಿಂದ ಹರಿದಿಲ್ಲ. ಈಗ ನಾನು ನೋಡಿ ಬಂದು ಹೂವು ಜಾಸ್ತಿ ಆಗ್ಯಾವು. ಸೊ ನಾಳೆಯಿಂದ ಹೂವು ಏರಿಸ್ತಾರು. ಇದು ಊದು ಹಾಕಿಲ್ಲ ಇವತ್ತು, ಸ್ವಲ್ಪ ಉದಿನ ಕಡ್ಡಿದ್ದು ಅದನ್ನ ಹಚ್ಚಾರು. ಊದಿನ ಕಡ್ಡಿದ ಇದನ್ನ ಎಷ್ಟು ಚಂದ ಬರತ್ತೆ ನೋಡ್ರಿ. ಇಲ್ಲಿ ಹಿಂದೆ ಬ್ಯಾಕ ಸಿದ್ದೇಶ್ವರ ಸಿದ್ದೇಶ್ವರ ದೇವರ ಇದನ್ನ ಹಾಕಿದ್ವಿ ನಾವು ಅಲ್ಲಿ ಬ್ಯಾ ಅಂದ್ರೆ ಜಗಲಿ ಮೇಲೆ, ಅದು ಚಂದ ಕಾಣಿಸತೈತಿ. ಸೊ ಪೂಜೆ ಅನ್ಕ ಜಬರ್ದಸ್ತ್ ಹಂಗೆ ಮಾಡ್ಯಾರು. ಈಗ ಫೈನಲಿ ನಾವಂತೂ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತಾಗಿ ರೆಡಿ ಆಗಿದ್ದೀವಿ. ಬರ್ರಿ ಮುಂದಿನ ಕೆಲಸನ ನೋಡೋಣಂತ, ಹಸುವಾಗ್ಯಾವ ಊಟನ ಅಂತ ಮಾಡೋಣ ಬರ್ರಿ. ಸೊ ಈಗೇನೈತಿ ಊಟಕ್ಕೆ ಕೂತಿನ, ಹಸುವಾಗ್ಯಾವು. ಸೊ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಆಗಿಸಿಂದ ಬಂದೀನಿ. ಸೊ ಮಮ್ಮಿ ಡಬ್ಬಿ ಕಟ್ಟತ್ತಾರು, ನೋಡ್ತಿರ್ಬೋದು ನೀವು. ಅದು ಡಬ್ಬಿ ಅದಕ್ಕೆ ಅಂದ್ರೆ ನಾವು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಲೇಟ್ ಹೆಚ್ಚು ಕಡಿಮೆ ಆತೈತಿ, ಅದ್ರ ಸಂಬಂಧ ಮಮ್ಮಿ ಡಬ್ಬಿ ಕಟ್ಟತ್ತಾರು. ಸೊ ಈಗ ನನ್ನ ಹಚ್ಕೊಂಡು ಊಟ ಮಾಡತ್ತೀನಿ. ಸೊ ಡಬ್ಬಿ ಕಟ್ಕೊಂಡು ಅಂದ್ರೆ ಬ ಇಬ್ಬರು ಮಂದಿ ಹೋಗ್ತಿರಲ್ಲ, ಅದನ್ನು ಡಬ್ಬಿ ಅವ್ರಿಗೊಂದು ನನಗೊಂದು ಎರಡು ಡಬ್ಬಿ ಇರ್ತಾವೆ. ಸೊ ಊಟನೂ ಭಾಳ ಜಬರ್ದಸ್ತಿಂಗೆ ಆತು, ಅದ್ರಾಗೇನು ಎರಡನೇ ಮಾತಿಲ್ಲ. ಸೊ ಒಣಗಿ ಮಾಡ್ರು. ಸೊ ಅದು ಫೈನಲಿ ಏನಾಯ್ತು, ಚಪಾತಿ ಭಾಳ ಗರಮ್ ಇದ್ದಿಲ್ಲ. ಸೊ ಅದ್ರ ಸಂಬಂಧ ನಾ ಏನು ಮಾಡಿ ಅದನ್ನು ಚಪಾತಿ ನಡ್ಬರ್ಕ್ ಇದು ಮಾಡಿ ಗ್ಯಾಪ್ ಮಾಡಿ ಊದಿ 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 ತಿನ್ನತ್ತೀನಿ. ಸೊ ಕೈ ಭಾಳ ಸುಡಾತಿದ್ದಿಲ್ಲ. ಸೊ ಅದ್ರ ಸಂಬಂಧ ಊದಿ ತಿನ್ನತ್ತೀನಿ. ವಾ ಮಸ್ತ್ ಆಗೈತಿ. ಸೊ ಇರಲಿ ಬರ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಅಡಿಗೆ. ಸೊ ಜಬರ್ದಸ್ತ್ ಹಂಗೆ ಬ್ಯಾಟಿಂಗ್ ಆಡೋಣ ಅಂತ. ಡಬ್ಬಿದೇನೋ ಪ್ರಾಬ್ಲಮ್ ಆಗೈತಂತ, ಅದ್ರ ಸಂಬಂಧ ಮಮ್ಮಿ ಚೇಂಜ್ ಮಾಡೋಣ ಹೆಂಗೆ ಮಾಡೋಣ ಕೇಳತ್ತಿದ್ರು. ಸೊ ಊಟ ಅನ್ಕ ಜಬರ್ದಸ್ತ್ ಹಂಗೆ ಮಾಡಿ ಕಿಶಿಂದ ನೆಕ್ಸ್ಟ್ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣಂತ. ಸೊ ಫೈನಲಿ ಎಲ್ಲ ನಮ್ಮದು ಊಟ ಅನ್ಕ ಆಲ್ಮೋಸ್ಟ್ ಅಲ್ಲಿ ಮುಗ್ದಂಗೆ ಆತು. ಈಗ ಮಮ್ಮಿ ಅನ್ಕ ಡಬ್ಬಿ ಅನ್ಕ ಕಟ್ ಡಬ್ಬಿನೂ ಕಟ್ಟರು, ಚಪಾತಿ ಮತ್ತು ಒಣಗಿ ಕಟ್ಟಿ ಕಿಶಿಂದ ಕಳಿಸಿರು. ಸೊ ಅದನ್ನು ಪ್ಯಾಕ್ ಮಾಡತ್ತಾರು. ಪ್ಯಾಕ್ ಮಾಡಿ ಕಿಶಿಂದ ನಮ್ಮದು ಆಲ್ಮೋಸ್ಟ್ ಅಲ್ಲಿ ಊಟ ಅನ್ಕ ಮುಗ್ದಂಗೆ ಆಗೈತಿ.
ಸೊ ಫಸ್ಟ್ ಟೈಮ್ ಎಷ್ಟು ಮಮ್ಮಿ ಧೈರ್ಯಲೇ ನಂದು ಯೂಟ್ಯೂಬ್ ಚಾನಲ್ದಾಗ ಅಂದ್ರೆ ವ್ಲಾಗ್ ವಿಡಿಯೋದಾಗ ಫಸ್ಟ್ ಟೈಮ್ ಕೂತಿದ್ದದ. ಏನೋ ಒಂಥರ ಧೈರ್ಯ ಮಾಡಿ ಕೂತಾರು. ಅಂದ್ರೆ ಧೈರ್ಯದ ಪ್ರಶ್ನೆ ಇಲ್ಲ. ಸೊ ಆ್ಯಕ್ಚುಲಿ ಯಾರೋ ಯೂಟ್ಯೂಬ್ ಚಾನಲ್ದಾಗ ಬರೋಕೆ ಇಷ್ಟಪಡೋದಿಲ್ಲ. ಸೊ ಅದನ್ನು ಇರಲಿ, ಫ್ಯಾಮಿಲಿ ವ್ಲಾಗ್ ಮಾಡತ್ತೀನಿ ಅಂತ ಹೇಳಿ ಆಲ್ಮೋಸ್ಟ್ ಅಲ್ಲಿ ಟಚ್ ಅಂದ್ರೆ ನಮ್ಮ ವಿಡಿಯೋದಾಗ ಬರೋಕೆ ಪ್ರಯತ್ನ ಮಾಡತ್ತಾರು. ಇರಲಿ, ಮುಂದಿನ ನೋಡಿದಾಗ ಇದಕ್ಕಿಂತ ಜಾಸ್ತಿ ಕರ್ಕೊಂಡು ಮನೆಯವ್ರೆಲ್ಲರೂ ಕರ್ಕೊಂಡು ವಿಡಿಯೋ ಮಾಡೋಣಂತೆ. ಸೊ ಫೈನಲಿ ಈಗ ಏನೈತ್ಲೆ ಎಲ್ಲ ಕೆಲಸ ಮನೆಯೊಳಗಿಂದ ಎಲ್ಲ ಮುಗಿಸ್ಕೊಂಡು ನಾವು ಡ್ಯೂಟಿಗೆ ನಾವು ಜಾಯ್ನ್ ಆಗಿದ್ದೆವು. ಸೊ ನಂದು ಪೂರ್ತಿ ಫುಲ್ ವಿಡಿಯೋ ನೀವು ನೋಡಿ ಇಷ್ಟ ಆಗಿದ್ದು ಆಗಿದೆ ಅಂತೇಳಿ ತಿಳ್ಕೊತನು. ಸೊ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಯಾವತ್ತಿಗೂ ಇರಲಿ ಅಂತೇಳಿ ಹೇಳ್ತಾ, ಸೊ ಭಾಳ ಮಾಡ್ಕೊತ ಹೋದ್ರೆ ಹಂಗೆ ವಿಡಿಯೋ ಲಾಂಗ್ ಆಗ್ತೈತಿ. ಸೊ ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸೋಣಂತ. ನಾಳೆ ವಿಡಿಯೋದಾಗ ಮತ್ತೆ ನಿಮಗೆ ಸಿಗೋನು. ಅಲ್ಲಿಗೆ ತನಕ ಟೇಕ್ ಕೇರ್.